Night ಮಲ್ಗೋಕಿನ ಮುಂಚೆ ಎಲ್ಲ ರೀತಿಯ ಕಾಳುಗಳನ್ನು ಈ ಥರ ನೆನೆಸಿಟ್ಕೊಂಡಿರ್ತೀನಿ. ಖಾಲಿ ಹೊಟ್ಟೆಗೆ ತಂದರೆ ತುಂಬ ಒಳ್ಳೆಯದು ನೋಡಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇವತ್ತು ಉತ್ತರಕರ್ನಾಟಕ ಫೇಮಸ್ ಬೆಟಗೇರಿ chutney ಹಾಗೆ ಮಿಕ್ಸ್ ಕಾಳುಗಳ ಪಲ್ಯ ಹಾಗೆ puri ನ ಮಾಡ್ಕೊಂಡಿದ್ದೆ. ಮಧ್ಯಾಹ್ನದ ಊಟಕ್ಕೋಸ್ಕರ ಇವತ್ತು tomoto rasam ಮಾಡ್ಕೊಂಡಿದ್ದೆ. ಮಳೆನೂ ಕೂಡ ಜಾಸ್ತಿ ಅಲ್ವಾ, tomoto rasam ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ tomoto rasam ಮಾಡ್ಕೊಂಡಿದ್ದೆ. ನೋಡಿ ಇಲ್ಲಿ ಯಾಕೆ ಇಷ್ಟು ಜನ ಸೇರಿದಾರಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ.
ನನ್ನ skin ಎಲ್ಲ ಹೊಳಿತಾವ ಪಳ ಪಳ ಅಂತ ದಿನ.
ಏನು ಕಾರಣ ನಿನ್ನ skin ಸೀಕ್ರೆಟ್ ಏನು ಕಂದ? ಹಾಯ್, ಗುಡ್ evening ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಬರ್ರಿ ಕಾಫಿ ಕುಡಿಯೋಣ. ಇವಾಗ ಕಾಫಿ ಕುಡಿಯೋ ಟೈಮ್ ಆಗೈತೆ ನೋಡ್ರಿ. ನಾನು ನನ್ನ ಮಗ ಇಬ್ಬರು ಕೂಡ ಕಾಫಿ ಕುಡ್ಕೋತಾ ಹಾಗೆ ಮಾರಿಗೋಲ್ಡ್ ಬಿಸ್ಕೆಟ್ ತಿನ್ಕೋತಾ ಕೂತಿದ್ವಿ. ಹಾಗೆ ಲಾಗ್ನು ಈವ್ನಿಂಗಿಂದ ನಾಳೆ ಈವ್ನಿಂಗ್ವರೆಗೂ ಯಾವ ರೀತಿಯಾಗಿ ಇರುತ್ತೆ ನನ್ನ ರೊಟೀನ್ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೈಟು ಇವತ್ತು ಸಜ್ಜಿ ರೊಟ್ಟಿ ಹಾಗೆ ಪಲ್ಯ ಕೂಡ ಮಾಡ್ಕೊಂಡಿದ್ದೆ, ಹಾಗೆ ಅನ್ನ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಊಟನೂ ಆಯಿತು ಇವಾಗ ಎಲ್ಲರದು. ಇವಾಗ ನೈಟ್ ಮಲ್ಕೊಳ್ಳುವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್, ನನ್ನ ಮಗಳಿಗೆ ಡ್ರೈ ಫ್ರೂಟ್ಸ್ ಕೊಡ್ತೀನಿ ಮಾರ್ನಿಂಗ್ ಎದ್ದ ತಕ್ಷಣ. ಅವಳಿಗೆ ಡ್ರೈ ಫ್ರೂಟ್ಸ್ ಹಾಗೆ ಸ್ವಲ್ಪ ಕಾಳುಗಳನ್ನು ಕೂಡ ನೆನೆ ಇಟ್ಕೊಂಡಿದ್ದೆ. ಇವಾಗ ನೋಡಿ ಮಾರ್ನಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ವೆದರ್ ಎಲ್ಲ ಫುಲ್ ಕೂಲ್ ಆಗಿದೆ. ಸುತ್ತಮುತ್ತ ನಮ್ಮದು ಫುಲ್ ಹಚ್ಚ ಹಸಿರು ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಾನಂತೂ ಹೊರಗಡೆ ಬಂದು ಒಂದು ಹತ್ತು ನಿಮಿಷ ನಿಂತ್ಕೊಂಡ್ಬಿಟ್ಟೆ, ಆಮೇಲೆ ಒಳಗಡೆ ಹೋಗೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಮಾರ್ನಿಂಗ್ ಇದು ತುಂಬ ಚೆನ್ನಾಗಿತ್ತು ವೆದರ್ ಅಂತೂ ಮಾರ್ನಿಂಗು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಚಲೋ ಅದಿರಿ ಅಂತ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಆರಾಮದೀನಿ, ಮಸ್ತ್ ಅದೀನಿ. ಹಾಂ, ಇವತ್ತು ನನ್ನ ಮಕ್ಕಳಿಗೂ ಕೂಡ ಪೂರ್ತಿಯಾಗಿ ಹುಷಾರಾಗಿದೆ. ಫುಲ್ ಎನರ್ಜಿಯಿಂದ ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನೇನೆಲ್ಲ ಆಗುತ್ತೆ ಎಲ್ಲವನ್ನು ಹಂಚ್ಕೋತಾ ಹೋಗ್ತೀನಿ ನಿಮ್ಮ ಜೊತೆ. ನೋಡಬಹುದು, ನೈಟ್ ಡ್ರೈ ಫ್ರೂಟ್ಸ್ನೆಲ್ಲ ನೆನೆ ಇಟ್ಟಿದ್ದೆ. ನನ್ನ ಹಸ್ಬೆಂಡು ನನ್ನ ಮಕ್ಕಳು ತಿಂದರು. ಇವಾಗ ನನ್ನ ಪಾಲಿದು ಅಷ್ಟೇ ಉಳಿದಿದೆ. ಈ ಕಡೆ ಕಾಳುಗಳನ್ನು, ಹಸಿ ಕಾಳುಗಳನ್ನು ಕೂಡ ನೆನೆ ಇಟ್ಟಿದ್ದೆ. ಇದನ್ನು ತಿನ್ನಬೇಕು ಅಂತ ನೆನೆ ಇಟ್ಟಿದ್ವಿ, ಬಟ್ puri ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇರೋದ್ರಿಂದ puri ಜೊತೆ ಪಲ್ಯ ಚೆನ್ನಾಗಿ ಅನಿಸುತ್ತೆ ಅಂತ ಪಲ್ಯನೂ ಕೂಡ ಮಾಡ್ಕೋಬೇಕು ಅಂತ ಮಾಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಎಲ್ಲವನ್ನು. ಇಲ್ಲಿ ನೋಡಿ ಪುಟಾಣಿ ಹಿಟ್ಟನ್ನು ಕೂಡ ಹಾಕೊಂಡು ಇಟ್ಕೊಂಡಿದ್ದೀನಿ. ಇವತ್ತು ಬೆಟಗೇರಿ chutney ಅಂತಾರಲ್ವ, ಉತ್ತರ ಕರ್ನಾಟಕದ ಫೇಮಸ್ puri ಜೊತೆ ಬೆಟಗೇರಿ chutney ಮಾಡ್ತಾರಲ್ವ, ಆ ಚಟ್ನಿನ ಮಾಡ್ಕೋತೀನಿ. ಹಾಗೆ ಇಲ್ಲಿ ಗಂಜಿನೂ ಕೂಡ ಮಾಡಿಟ್ಕೊಂಡಿದ್ದೀನಿ ನೋಡಿ. ಗಂಜಿ ಎಲ್ಲ ನನ್ನ ಹಸ್ಬೆಂಡು ನನ್ನ ಮಕ್ಕಳು ಎಲ್ಲ ಕುಡ್ದಿದ್ದಾರೆ, ನನ್ನ ಪಾಲಿಗೆ ಅಷ್ಟೇ ಉಳಿದಿದೆ. ಇವಾಗ ನಂದು ಸ್ನಾನ ಪೂಜೆ ಎಲ್ಲವೂ ಆಯಿತು. ಇವಾಗ ಸ್ನಾನ ಪೂಜೆ ಆದಮೇಲೆ ಸ್ವಲ್ಪ ಗಂಜಿನ ಕುಡಿದ್ಬಿಟ್ಟು ಹಾಗೆ ಇಲ್ಲಿ ಚಪಾತಿ ಹಿಟ್ಟನ್ನು ಅಂದರೆ puri ಹಿಟ್ಟನ್ನು ಕೂಡ ನಾದಿಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲಿಂದಾನೇ ನಾನು puri ಮಾಡ್ತೀನಿ, ಅದು ಮೈದಾ ಹಿಟ್ಟು ಅದು ಏನೂ ಬಳಸೋದಿಲ್ಲ.
ಇವಾಗ ಬೆಟಗೇರಿ chutney ಮಾಡ್ಕೋಬೇಕು, ಪಲ್ಯ ಮಾಡ್ಕೋಬೇಕು, ಹಾಗೆ ಪೂರಿನೂ ಕೂಡ ಮಾಡ್ಕೋಬೇಕು. ಟೈಮ್ ಬಂದು ಇವಾಗ ಏಯ್ಟ್ ತರ್ಟಿ ಆಗಿದೆ ನೋಡಿ, ಎಂಟೂವರೆ ಆಗಿದೆ. ನನ್ನ ಮಕ್ಕಳು ನನ್ನ ಮಗಳು ಕೂಡ ಒಂಬತ್ತುವರೆ ಮೇಲೇ ಹೋಗ್ತಾಳೆ ಸ್ಕೂಲಿಗೆ. ಅವಳು ಹೋಗೋ ಅಷ್ಟರಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಕಳಿಸ್ಬಿಟ್ರೆ ಮುಗೀತು ನೋಡಿ. ಒಂಬತ್ತು ಗಂಟೆ ಅನ್ನೋದಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅರ್ಧ ಗಂಟೆ ಸಾಕು ನನಗೆ, ಎಲ್ಲನೂ ಕೂಡ ಅಡುಗೆ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಗಂಜಿ ಕುಡಿತಾ ಕುಡಿತಾನೆ ಹಾಗೆ ಬೆಟಗೇರಿ chutney ಅದೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಈರುಳ್ಳಿ ಈರುಳ್ಳಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಸಾಸಿವೆ, ಹಾಗೇನೆ ಸ್ವಲ್ಪ ಸಕ್ಕರೆ, ಉಪ್ಪು ಇಷ್ಟಿದ್ರೆ ಸಾಕು ಸಾಕು ನೋಡಿ. ಬೆಟಗೇರಿ chutney ರೆಡಿ ಆಗಿಬಿಡುತ್ತೆ ಫಟಾಫಟ್ ಅಂತ. ಪಲ್ಯನೂ ಕೂಡ ಅಷ್ಟೇ, ಟೊಮೆಟೊ ಸ್ವಲ್ಪ ಈರುಳ್ಳಿ ಹಾಕಿಬಿಟ್ಟು ಪಲ್ಯನೂ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಬರ್ರಿ, ಇವತ್ತು ಏನೇನೆಲ್ಲ ಆಗುತ್ತೆ ಎಲ್ಲವನ್ನ ಹಂಚ್ಕೊತಾ ಹೋಗ್ತೀನಿ ನಿಮ್ಮ ಜೊತೆ. ಹೇಗೆ ಹೋಗುತ್ತೆ ನೋಡೋಣ ವಿಡಿಯೋ.
ನೈಟ್ ಕಾಳುಗಳನ್ನು ನೆನೆ ಇಟ್ಕೊಂಡಿದ್ನಲ್ವ, ಚೆನ್ನಾಗಿ ನೆಂದಿತ್ತು, ತಿನ್ಬೇಕಂತಾನೆ ನೆನೆ ಇಟ್ಕೊಂಡಿದ್ವಿ. ನನ್ನ ಹಸ್ಬೆಂಡ್ ಏನಂತಂದರು, ಬೆಳಗ್ಗೆ ಹೇಗಿದ್ರು ನಾನು ಏನಂತಾರೆ ಪೂರಿನ ಮಾಡ್ಕೋತಾ ಇದ್ದೆ, ಅದಕ್ಕೋಸ್ಕರ ಚ ಪಲ್ಯನ ಮಾಡಿಬಿಡು, ತುಂಬ ಚೆನ್ನಾಗಿ ಅನಿಸುತ್ತೆ, ಎಲ್ಲ ಥರ ಕಾಳುಗಳು ಹಾಕಿಬಿಟ್ಟು ಚೆನ್ನಾಗಿ ಅನಿಸುತ್ತೆ ಪಲ್ಯ puri ಜೊತೆ ಅಂತ ಹೇಳಿದರು. ಅದಕ್ಕೆ ಪಲ್ಯನೂ ಕೂಡ ಮಾಡಿಕೊಂಡೆ ನೋಡಿ. ನೋಡಬಹುದು ಇವಾಗ ಬೆಟಗೇರಿ chutney, ಪುಟಾಣಿ ಚಟ್ chutney ಅಂತೀವಲ್ಲ, ಬೆಟಗೇರಿ ಚಟ್ನಿನ ಮಾಡ್ಕೊಂಡಿದ್ದೆ. puri ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. puri ಜೊತೆ ಅಂದರೂ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ರೆಸಿಪಿ ಏನಾದರೂ ಬೇಕಿದ್ದರೆ ನೆಕ್ಸ್ಟ್ ನೀವು ವಿಡಿಯೋ ನೋಡಿದ ತಕ್ಷಣವೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬಹುದು. ನೆಕ್ಸ್ಟ್ ವಿಡಿಯೋದಲ್ಲೇ ನಿಮಗೆ ತಿಳಿಸ್ತೀನಿ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ puri ಜೊತೆ ಅಂದರೆ ಹೇಳಿ ಮಾಡಿಸಿದಂತಹ chutney ಅಂತ ಹೇಳ್ಬೋದು. ಸೂಪರಾಗಿ ನನ್ನ ಮಕ್ಕಳಿಗಂತೂ ಇಬ್ಬರಿಗೂ ಕೂಡ ಇಷ್ಟಪಟ್ಟು ತಿಂತಾರೆ, ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಇಷ್ಟ ಇದು. ನೋಡ್ಬೋದು ಕಾಳು ಪಲ್ಯನೂ ಕೂಡ ರೆಡಿ ಆಯಿತು. ಎಲ್ಲ ನೆನೆಸಿರೋ ಕಾಳುಗಳು ಇದು. ಒಂದು ವಿಶಿಲ್ ಹಾಕಿಸ್ಬಿಟ್ಟು ಪಲ್ಯನ ಮಾಡ್ಕೊಂಡಿದ್ದೀನಿ. ಯಾವುದೇ ಕಾಳುಗಳನ್ನಾಗಿರ್ಬೋದು ನೀವು ನೆನೆಸಿ ಹಾಗೆ ಇಟ್ಟುಗಳನ್ನ ಹಾಗೆ ಒಗ್ಗರಣೆ ಹಾಕೋದಕ್ಕಿಂತ ಒಂದು ವಿಸಿಲ್ ಹೊಡೆಸ್ಬಿಟ್ಟು ನೀವು ಪಲ್ಯನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೋಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಈ ರೀತಿಯಾಗಿತ್ತು. ಬೆಟಗೇರಿ chutney, ಹಾಗೆಯೇ ಎಲ್ಲ ಕಾಳುಗಳ ಪಲ್ಯ ಮತ್ತು puri, ತುಂಬ ಒಳ್ಳೆ ಕಾಂಬಿನೇಷನ್ ನೋಡಿ, ತುಂಬ ಚೆನ್ನಾಗಿತ್ತು ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟು. ನೀವೇನು ಮಾಡಿದಿರಿ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮರೆಯೋದಕ್ಕೆ ಹೋಗಬೇಡಿ.
ಎಲ್ಲರದು ಬ್ರೇಕ್ಫಾಸ್ಟ್ ಕೂಡ ಆಯಿತು ನೋಡಿ. ಕಿಚನ್ ಹಾಲತ್ ಹೆಂಗಾಗಿದೆ ಅಂತ, ಫುಲ್ ಎಲ್ಲ ಪಾತ್ರೆಗಳು ಬಿದ್ದಿದೆ ಇಲ್ಲಿ. puri ಅದೇನಾದರೂ ಸ್ಪೆಷಲ್ ಆಗಿ ಮಾಡಿಬಿಟ್ರೆ ಪಾತ್ರೆಗಳು ಕೂಡ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಇವಾಗ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕು. ನೋಡ್ತಾ ಇರಬಹುದು ಎಲ್ಲನೂ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ ಕಿಚನ್. ಹೀಗೆ ಅಲ್ವಾ, ಬೆಳಗ್ಗೆ ಎಲ್ಲ ಮಗಳಿಗೆಲ್ಲ ತಿಂಡಿ ತಿಂಡಿ ಕೊಡೋದಾಗಿರ್ಬೋದು, ಅವಳಿಗೆ ಬಾಕ್ಸಿಗೆ ಹಾಕೋದು ಎಲ್ಲನೂ ಒಬ್ಳೆ ಮಾಡೋದ್ರಿಂದ ಫಟ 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 ಅಂತ ಹೆಂಗೆ ಎಷ್ಟಾಗುತ್ತೋ ಪಾತ್ರೆಗಳು ಅಷ್ಟನ್ನು ಹಾಗೆ ಇಟ್ಬಿಟ್ಟಿರ್ತೀನಿ. ಒಂದೊಂದು ಟೈಮ್ ತೊಳ್ಕೊಂಡಿರ್ತೀನಿ, ಟೈಮ್ ಇದ್ದಾಗ ತೊಳ್ಕೊಂಡಿರ್ತೀನಿ, ಒಂದೊಂದು ಟೈಮ್ ತೊಳ್ಕೊಳಕ್ ಆಗೋದಿಲ್ಲ. ಈಗ ಹಾಗೆ ಇದೆ ನೋಡಿ. ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕು, ಕಿಚನ್ ಕ್ಲೀನ್ ಮಾಡ್ಕೋಬೇಕು, ಬಟ್ಟೆ ವಾಶ್ ಮಾಡಬೇಕು, ಇನ್ನೂ ಕೆಲಸ ಜಾಸ್ತಿನೇ ಇದೆ.
ಬೇಗ ಬೇಗ ಮಾಡ್ಕೊಂಬಿಡೋಣ. ಹಾಗೆ ಪಲ್ಯ ಮಾಡ್ಕೊಂಡಿದ್ನಲ್ವ, ಪಲ್ಯನೂ ಕೂಡ ಸ್ವಲ್ಪ ಇದೆ, ಮಧ್ಯಾಹ್ನಕ್ಕೆ ಆಗು ಇದು ಮಧ್ಯಾಹ್ನ ಚಪಾತಿ ಜೊತೆ ಆಗುತ್ತೆ. ಅದ್ರ ಜೊತೆ ಇವಾಗ ಮತ್ತೆ ಸ್ವಲ್ಪ ಸಾಂಬಾರು ಕೂಡ ಮಾಡ್ಕೊಂಡ್ಬಿಡ್ತೀನಿ. ಟೊಮೆಟೊ ಹಾಕ್ಬಿಟ್ಟು ರಸಮ್ ಮಾಡ್ಕೊಂಡ್ಬಿಡ್ತೀನಿ, ಅನ್ನದ ಜೊತೆ ಆಗುತ್ತೆ, ಇದು ಚಪಾತಿ ಜೊತೆ ಆಗುತ್ತೆ, ನಡೆಯುತ್ತೆ. ಇವತ್ತು ಮಧ್ಯಾಹ್ನದ ಅಡುಗೆನೂ ಜಾಸ್ತಿ ಇಲ್ಲ, ಕೆಲಸ ಏನೂ ಇಲ್ಲ, ಬರೀ ಫಟಾಫಟ ಅಂತ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಪಾತ್ರೆ ತೊಳ್ಕೊಂಡ್ಬಿಡ್ತೀನಿ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ ಮತ್ತೆ. ನೋಡಿ, ಕಿಚನ್ ಪೂರ್ತಿ ಕ್ಲೀನ್ ಮಾಡ್ಕೊಂಡೆ, ಪಾತ್ರೆಗಳು ತೊಳ್ಕೊಂಡೆ. ಇವಾಗ ಇವಾಗ ಬಟ್ಟೆ ಒಗಿಬೇಕು, ಕೆಲಸಗಳಂತೂ ಇದ್ದೇ ಇರುತ್ತೆ. ಮಕ್ಕಳಿದ್ದ ಮನೆಯಲ್ಲಂತೂ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಕಮ್ಮಿನೇ ಅಂತ ಹೇಳ್ಬೋದು. ಕೆಲಸ ಮುಗಿಯೋಷ್ಟರಲ್ಲಿ ಅವ್ರ ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ, ಆ ಥರ ಇರುತ್ತೆ. ಹೌಸ್ ವೈಫ್ ಅನ್ನೋದು ಈಸಿ ಆಗಿರುತ್ತೆ, ಬಟ್ ಎಲ್ಲನೂ ನೋಡ್ಕೋಬೇಕಲ್ವ, ಮೇಂಟೈನ್ ಮಾಡೋದು ತುಂಬ ಕಷ್ಟವಾಗಿರುತ್ತೆ ಅಂತ ಹೇಳ್ಬೋದು. ಕಷ್ಟ ಏನಿಲ್ಲ, ಇಷ್ಟಪಟ್ಟೆ ಮಾಡ್ಕೋತೀನಿ ನಾನು ಕೂಡ. ನಮ್ಮನೆ ಕೆಲಸ ಅಲ್ವಾ, ಬೇರೆದವ್ರ ಮನೆ ಕೆಲಸ ಏನು ಮಾಡೋದಿಲ್ಲ, ನಮ್ಮನೆ ಕೆಲಸನ ನಾನು ಇಷ್ಟಪಟ್ಟೆ ಮಾಡ್ಕೋತೀನಿ. ಇವಾಗ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ ಅಂತ ಹೇಳ್ಬಹುದು. ಆದರೆ ಡ್ಯೂಟಿಗದು ಹೋಗೋದು ಇಷ್ಟೇ ಅವರ್ ಅಂತ ಇರುತ್ತೆ, ಬಟ್ ಹೌಸ್ ವೈಫ್ಗಳದ್ದು ಇಷ್ಟೇ ಅವರ್ ಅಂತಿರೋದಿಲ್ಲ, ಇಷ್ಟೇ ಟೈಮ್ ಅಂತಿರೋದಿಲ್ಲ, ಎಷ್ಟು ಟ್ವೆಂಟಿ ಫೋರ್ ಅವರ್ಸು ಕೂಡ ಅವ್ರು ಕೆಲಸನೇ ಮಾಡ್ತಾನೆ ಇರ್ತಾರೆ ಅಂತ ಹೇಳಬಹುದು. ಎಲ್ಲರದು ಕೂಡ ಹೀಗೆ, ನಮ್ಮ ಅಮ್ಮನೂ ಹೀಗೆ, ನಮ್ಮ ಅಜ್ಜಿನೂ ಹೀಗೆ, ನಾವು ಕೂಡ ಹೀಗೆ, ನಾನು ಮುಂದೆ ಬರೋ ನನ್ನ ಮಕ್ಕಳು ಕೂಡ ಹಾಗೆ ಇರ್ತಾರೆ ಅಂತ ಅನ್ಕೋತೀನಿ. ಬರೀ ಇವಾಗ ಫಟಾಫಟ್ ಅಂತ ಬಟ್ಟೆನೂ ಕೂಡ ವಾಶ್ ಮಾಡ್ಕೊಂಡ್ಬಿಡ್ತೀನಿ.
ಇವಾಗ ನೋಡಿ tomoto rasam ಮಾಡ್ಕೊಂಡ್ಬಿಟ್ಟೆ. ಮಧ್ಯಾಹ್ನ ಹೇಳಿದ್ನಲ್ವ ಬೆಳಗ್ಗೆ ಪಲ್ಯನೂ ಇದೆ ಅಂತ, ಅದಕ್ಕೋಸ್ಕರ ಏನೂ ಮಾಡಲಿಲ್ಲ. tomoto rasam ಮಾಡಿಕೊಂಡೆ ಅನ್ನದ ಜೊತೆ. ನೋಡ್ಬೋದು, ಅನ್ನದ ಜೊತೆ tomoto rasam ಮಾಡಿಕೊಂಡೆ. ಹಾಗೆ ನೋಡ್ಬೋದು ಪಲ್ಯ ಪಲ್ಯನೂ ಕೂಡ ಇದೆ, ಬೆಳಗ್ಗೆ ಮಾಡಿರೋದೇ, ಅದನ್ನೇ ಬಿಸಿ ಮಾಡ್ಕೋತೀನಿ. ಸಾಂಬಾರು ಕೂಡ ರೆಡಿ, ಚಪಾತಿನೂ ಕೂಡ ಮಾಡ್ಕೋತೀನಿ, ಹಾಗೆ ಅನ್ನನ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟು ನೋಡಿ ಮಧ್ಯಾಹ್ನಕ್ಕೆ ಇವತ್ತು ಅಡುಗೆ ಜಾಸ್ತಿ ಏನು ಮಾಡ್ಕೊಳ್ಳೋದಿಲ್ಲ. ಚೆನ್ನಾಗಿರುತ್ತೆ ಈ ಟೈಮಲ್ಲಿ, ಮಳೆಗಾಲದಲ್ಲಿ ಈ ಥರ ರಸಮ್ ಮಾಡ್ಕೊಂಡ್ಬಿಟ್ರಂತೂ ಚೆನ್ನಾಗಿ ಸೂಪರ್ ಆಗಿರುತ್ತೆ ನೋಡಿ.
ಆಗ ಮಧ್ಯಾಹ್ನದ ಅಡುಗೆ ಕೂಡ ಆಯಿತು. ಮಧ್ಯಾಹ್ನ ಅಡುಗೆ ಕೂಡ ಎಲ್ಲ ಮುಗಿಸ್ಕೊಂಡೆ. ಮಧ್ಯಾಹ್ನ ಊಟ ಮಾಡ್ಕೊಳ್ಳೋದು ಅಷ್ಟೇ ಉಳಿದಿರೋದು ಇವಾಗ. ಮೊನ್ನೆ ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರಿ, ನೀವು ಡೈಲಿ ಯೂಸ್ ಮಾಡ್ತೀರಲ್ವಾ, ಆ ತಾಳಿ ಎಷ್ಟು ಗ್ರಾಮ್ ಇದೆ, ನಾನು ಕೂಡ ಮಾಡಿಸ್ಕೋಬೇಕಂತಿದ್ದೀನಿ ಅಂತ ಕೇಳಿದರು. ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ ನೋಡಿ. ಇದು ನನ್ನ ತಾಳಿ ಡೈಲಿ ಯೂಸ್ ಮಾಡೋದು, ಇದು ಎರಡೂವರೆ ಗ್ರಾಮ್ ಅಷ್ಟಿದೆ. ಎರಡೂವರೆ ಗ್ರಾಮ್ನೇ ಇದೆ, ಸ್ವಲ್ಪ ಒಂದು ಗ್ರಾ ಒಂದು ಏನಂತಾರೆ ಮಿಲಿ ಏನೋ ಅಂತಾರಲ್ವ, ಎರಡೂವರೆ ಗ್ರಾಮ್ಗೆ ಸ್ವಲ್ಪ ಕಮ್ಮಿ ಇದೆ ಇದು. ಡೈಲಿ ಯೂಸ್ ಮಾಡಲಿಕ್ಕೆ ಇಷ್ಟೇ ಬೇಕು ಅಂತ ನಾನೇ ಮಾಡಿಸ್ಕೊಂಡಿರೋದು ಇದನ್ನು. ತುಂಬ ಚೆನ್ನಾಗಿ ಅನಿಸುತ್ತೆ ಡೈಲಿ ಯೂಸ್ಗೆ, ನೋಡ್ಬೋದು ನೀವು. ಸಿಂಪಲ್ ಆಗಿ ಡೈಲಿ ಯೂಸ್ ಮಾಡಲಿಕ್ಕೆ ಇಷ್ಟೇ ತಾಳಿ ಇದ್ದರೆ ಸಾಕು. ಜಾಸ್ತಿ ದೊಡ್ಡದಾಗೇನು, ಮೊದಲೆಲ್ಲ ದೊಡ್ಡದಿತ್ತು, ನಂದು ಮದುವೆಯಲ್ಲಿ ಹಾಕಿರೋದೇ ಇತ್ತು, ಅದನ್ನು ಮಾಂಗಲ್ಯ ಚೈನಲ್ಲಿ ಹಾಕಿಸ್ಬಿಟ್ಟು ನಾನು ಡೈಲಿ ಯೂಸ್ಗಂತ ಈ ತಾಳಿನ ಮಾಡಿಸ್ಕೊಂಡೆ. ಇದು ಎರಡೂವರೆ ಗ್ರಾಮ್ ಇದೆ ನೋಡಿ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ನೋಡಬಹುದು, ಈ ಥರನಾಗಿದೆ ಡಿಸೈನ್ ಕೂಡ. ಇದರಲ್ಲೇ ಎಷ್ಟು ಚೆನ್ನಾಗಿ ಡಿಸೈನ್ಸ್ ಮಾಡಿದ್ದಾರೆ ನೋಡಿ, ಎರಡೂವರೆ ಗ್ರಾಮಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡಿಸೈನ್ ಕೂಡ.
ಹಾಯ್.
ಅಮ್ಮು ನೋಡಿ ಇವಾಗ ಸ್ಕೂಲ್ಗೆ ಜುಟ್ಟು ಕೂಡ ಹಾಕೊಂಡು ಹೋಗ್ತಿದ್ದಾಳೆ. ಎರಡು ಜುಟ್ಟು ಬರ್ತವೆ ಈಗ.
ನೋಡಿ ಇವಾಗ ಅಮ್ಮು ತನ್ನ skin ಸೀಕ್ರೆಟ್ ಏನು ಅನ್ನೋದನ್ನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದಾಳೆ.
ನನ್ನ skin ಎಲ್ಲ ಹೊಲಿತಾವ ಪಲ ಪಲ ಅಂತ ದಿನನು.
ಏನು ಕಾರಣ ನಿನ್ನ skin ಸೀಕ್ರೆಟ್ ಏನು ಕಂದ?
ಅದು
ಹಾಂ,
ಅದು
ಏನು ಬೆಳಗ್ಗೆ ಎದ್ದ ತಕ್ಷಣ ಡ್ರೈ ಫ್ರೂಟ್ಸ್ ತಿಂತೀಯಲ್ಲ, ಅದೇ ನಿನ್ನ ಸೀಕ್ರೆಟು, skin ಸೀಕ್ರೆಟು?
ಹ್ಞೂ ಅದೇ skin ಪಳ ಪಲ ಹೊಲಿತಿತ್ತು ಎಲ್ ಕೆ ಜಿ ಇದ್ದಾಗ.
ಹಾಂ, ಇವಾಗಲೂ ಒಲಿ ಒಲಿಯುತ್ತಲ್ವ ಯು ಕೆ ಜಿಗೂ?
ಕೈ ಕೈ ಹೊಲಿತಿದ್ದು, ಕೈ ಇದು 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 ಕಾಲು ಎಲ್ಲ ಹೊಲಿತಿದ್ದು.
ಹ್ಞೂ ಹ್ಞೂ ಇವಾಗ
ಇವಾಗ ಹೊಲಿಯಲ್ಲ.
ಹೊಲಿತಾವೆ ಕಂದ, ನೋಡು ಹೊಲಿತಾ ಇದೀಯಾ ನೋಡು.
ಅಲ್ಲ, ನಾವು ನಾವು ಏನಾರು ಕೈಗೆ ಹಚ್ಕೊಂಡಿರ್ತೀವಲ್ಲ ಎಲ್ಲ ಕಲರ್ದು, ವೈಟ್ ವೈ ಎಲ್ಲ ಕಲರ್ ಥರ ಏನೋ ಹಚ್ಕೊಂಡಿರ್ತೀವಲ್ಲ ವಜ್ರ ಥರ ಅನ್ ಅವಾಗ ಹೊಲಿತೈತೆ.
ಹ್ಞೂ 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 ಓಕೆ.
ಬೇಡ.
ಅಪ್ಪು ನೋಡಬಹುದು ನೀವು ಟಿ ವಿ ಯಾವ ಥರ ನೋಡ್ತಾ ಇದ್ದಾನೆ ಅಂತ. ಎಲ್ಲ ಬಿಟ್ಬಿಟ್ಟು ಅಲ್ಲಿ ಎಲ್ಲ ನಾವು ಟೇಬಲ್ ಇಟ್ಟಿದ್ವಲ್ವ, ಟೇಬಲ್ ಹಿಂದ್ಗಡೆ ಹೋಗಿ ನಿಂತ್ಕೊಂಡಿದ್ದಾನೆ. ಅದು ಟೇಬಲ್ ಅಂದರೆ ನಾವು ಯೂಸೇ ಮಾಡೋದಿಲ್ಲ, ಇವನಿಗೆ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಈ ಥರ ನಿಂತ್ಕೊಳ್ಳೋದು, ಅವನ ಆಟಿಕೆ ಸಾಮಾನು ಇಡೋದಕ್ಕೆ ಅದಕ್ಕೆ ಯೂಸ್ ಮಾಡೋದು, ಅದನ್ನು ಅವನು ಅದಕ್ಕೆ ಯೂಸ್ ಮಾಡ್ಕೋತಾ ಇದ್ದಾನೆ. ಅದನ್ನು ನಾವು ಟೇಬಲ್ ಅಂತೂ ಎದಕ್ಕೂ ಯೂಸ್ ಮಾಡೋದಿಲ್ಲ. ಏನು ಬರ್ಡೇ ಅದು ಏನಾರ ನಮ್ಮದು ಏನಾದರೂ ಸೆಲೆಬ್ರೇಷನ್ ಟೈಮ್ ಇದ್ದರೆ ಅಷ್ಟೇ ಯೂಸ್ ಮಾಡ್ತೀವಿ, ಬಿಟ್ಟರೆ ಅವನದೇ ಅದು ಟೇಬಲ್ಲು. ಇವಾಗ ನೋಡಿ ಮಧ್ಯಾಹ್ನದ ಟೈಮ್ ಇದು. ಮಧ್ಯಾಹ್ನ ಎಲ್ಲರದು ಊಟನೂ ಕೂಡ ಆಯಿತು. ಯಾಕಿಷ್ಟು ಇಲ್ಲಿ ಜನ ಸೇರಿದ್ದಾರೆ ಅಂತ ನೀವು ಅನ್ಕೋಬಹುದು. ನಮ್ಮ ಮನೆ ಹಿಂದೆ ಸ್ಪೋರ್ಟ್ಸ್ ನಡೀತಿದೆ, ಅದಕ್ಕೋಸ್ಕರ ನೋಡಿ ಇಷ್ಟೊಂದು ಜನ ಸೇರಿದ್ದಾರೆ ಇಲ್ಲಿ. ಮಕ್ಕಳು ಕೂಡ ಬಂದಿದ್ದಾರೆ, ಅವ್ರ ಪೇರೆಂಟ್ಸ್ ಬಂದಿದ್ದಾರೆ, ಟೀಚರ್ಸ್ಗಳು ಮತ್ತು ನೋಡಲಿಕ್ಕೆ ಆಡಿಯನ್ಸ್ಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಯಾವುದಾದ್ರೂ ಒಂದು ಫಂಕ್ಷನ್ ಇದ್ದೇ ಇರುತ್ತೆ ಗ್ರೌಂಡಲ್ಲಿ ಅಂತೂ. ನೋಡ್ಬೋದು ನನ್ನ ಮಗನೂ ಕೂಡ ಹಾಗೆ ತಿಂತ ಅವನು ಆಟ ಆಡ್ತಾ ಇದ್ದ. ನೋಡಿ ಚೆನ್ನಾಗಿದೆ ವೆದರ್ ಕೂಡ, ಮಳೆ ಏನಿಲ್ಲ ಇವತ್ತು, ಹಾಗೆ ಮೋಡ ಮೋಡ ಥರ ಇದೆ ಅಷ್ಟೇ. ಮಳೆ ಅದು ಏನೂ ಆಗಿಲ್ಲ ಇವತ್ತು, ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೂ ಮಳೆ ಏನಾಗಿಲ್ಲ. ನೋಡ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ, ತುಂಬ ಜನ ಬಂದಿದ್ದರು. ಒಂದು ಫೋರ್ ಟು ಫೈವ್ ಡೇಸ್ ಆಯ್ತು ಅನ್ಸುತ್ತೆ ಮೇ ಬಿ. ಇಲ್ಲಿ ಡೈಲಿನೂ ಸ್ಪೋರ್ಟ್ಸ್ ನಡೀತಾನೆ ಇರುತ್ತೆ, ಒಂದಲ್ಲ ಒಂದು ಕಾಲೇಜ್ದಾಗಿರ್ಬೋದು ಸ್ಕೂಲ್ದಾಗಿರ್ಬೋದು ನಡೀತಾನೆ ಇರುತ್ತೆ. ನೋಡಿ ನನ್ನ ಮಗನೂ ಕೂಡ ಮಲ್ಕೊಂಡ ಇವಾಗ, ತುಂಬ ಲೇಟಾಗಿ ಮಲ್ಕೊಂಡ, ಸಾಯಂಕಾಲ ಮಲ್ಕೊಂಡ ಇವತ್ತು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ. ಇಷ್ಟ ಅನ್ಸಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.